ಬ್ರಾಹ್ಮಿಣ್ಸ್ ಹೋಟೆಲ್ಲು, ಜೈನ್ ತಟ್ಟೆ ಇಡ್ಲಿ, ಗೌಡಾಸ್ ಮಿಲಿಟರಿ ಹೋಟೆಲ್ಲು, ಆ ಒಂದು ಜಾತಿ ಹೆಸರನ್ನ ಇಟ್ಕೊಂಡು ಇವತ್ತು ಶೋಷಣೆಯನ್ನ ಮಾಡ್ತಾ ಇದ್ದೇವೆ ಅಂತ ಜಾತಿಯ ಮೇಲೆ ಪ್ರತಿಯೊಂದು ಕೂಡ ನಿಂತು ಹೋಗ್ಬಿಟ್ಟಿದೆ. ಪ್ರತಿಯೊಂದು ನಡೆಯತಕ್ಕಂಥದ್ದು ಇವತ್ತು ಜಾತಿ ಮೇಲೆ. ಅದೇ ರೀತಿ ಯಾವ್ದಾದ್ರು ದಲಿತರ ಹೋಟೆಲ್ಗಳನ್ನ ಇಟ್ಕೊಂಡಿದ್ದಾರಾ? ತಾವು ನೋಡಿದ್ರ? ಎಲ್ಲೂ ಇಲ್ಲ. ಜಾತಿ ಹೆಸರಲ್ಲಿ ಈ ಹೋಟೆಲ್ಗಳು ಮಾಡ್ತಕ್ಕಂಥದ್ದು ಸಂವಿಧಾನದ ವಿರುದ್ಧವಾಗಿನೇ. ಸರ್ಕಾರಕ್ಕೆ ಇವತ್ತು ಮನಸ್ಸಿಲ್ಲ. ಜಾತಿ ಅವರೇ ಜಾತಿ ರಾಜಕಾರಣಗಳು ಮಾಡ್ತಾ ಇದ್ದಾರೆ ಇವತ್ತು. ಯಾಕೆಂದ್ರೆ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಜಾತಿ ರಾಜಕಾರಣ.
ಹೋಟೆಲ್ಗಳಲ್ಲಿ ಜಾತಿಯ ನಾಮಫಲಕಗಳನ್ನ ಅಳವಡಿಕೆ ಮಾಡಿ ಅನ್ಯ ಜಾತಿಗಳನ್ನ ಶೋಷಣೆ ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರ ಈಗ ಸದ್ಯ ಆರೋಪ ಕೇಳಿಬಂದಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ವಕೀಲರಾದಂತಹ ಗೋವರ್ಧನ್ ಅವರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತಿದ್ದೀನಿ. ಸರ್, ಏನಿದು ಹೊಸ ಆರೋಪ? ಹೋಟೆಲ್ಗಳಲ್ಲಿ ಜಾತಿ ನಾಮಫಲಕಗಳನ್ನ ಅಳವಡಿಕೆ ಮಾಡಿದ್ದಾರೆ ಅಂದ್ರೆ ಅನ್ಯ ಜಾತಿಗಳನ್ನ ಶೋಷಣೆ ಮಾಡ್ತಿದ್ದಾರೆ ಅನ್ನುವಂತಹ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದೀರಿ. ಯಾರಿಗೆ ದೂರನ್ನು ಕೊಟ್ಟಿದ್ದೀರಿ? ಏನು ಆರೋಪ ಅಂತ?
ನೋಡಿ, ಅನಾದಿ ಕಾಲದಿಂದಲೂ ಸುಮಾರು ಶತಮಾನಗಳಿಂದಲೂ ಸಹಿತ ಈ ಒಂದು ಕೆಲವೊಂದು ನೀಚ ಪದ್ಧತಿಗಳು ನಮ್ಮ ಸಮಾಜದಲ್ಲಿ ರೂಢಿಯಲ್ಲಿದೆ. ಸೊ ಅದನ್ನು ನಿರ್ಮೂಲನೆ ಮಾಡೋದಕ್ಕೆ ಸಾಕಷ್ಟು ದಾರ್ಶನಿಕರು ಏನು ಬುದ್ಧ, ಬಸವ, ಅಂಬೇಡ್ಕರ್ ಅವರು, ಅದೇ ರೀತಿಯಾಗಿ ನಮ್ಮ ಕುವೆಂಪು ಅವರು ಸಹಿತ ಜಾತಿಯ ಒಂದು ಉತ್ತಮತೆಯನ್ನು ಪ್ರದರ್ಶನ ಮಾಡೋದಾಗಲಿ ಅಥವಾ ಇನ್ನೊಂದು ಜಾತಿಯನ್ನು ಕೀಳುಭಾವನೆಯನ್ನು ನೋಡುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡಬೇಕು ಅನ್ನೋದು ದೃಷ್ಟಿನಲ್ಲಿ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಆದರೆ ಈ ಆಧುನಿಕ ಪ್ರಪಂಚದಲ್ಲಿ ಸಹಿತ ಏನು 21ನೇ ಶತಮಾನದಲ್ಲಿದ್ದು ಸಹಿತ ಇವತ್ತು ಏನು ನಮ್ಮ ಜನಗಳು ಬುದ್ಧಿವಂತರಾಗಿದ್ದರೂ ಸಹ, ತಾಂತ್ರಿಕ ಯುಗದಲ್ಲಾಗಿದ್ದರೂ ಸಹಿತ ಇವತ್ತು ಆ ಏನು ಹಿಂದೆ ನಡ್ಕೊಂಡು ಬಂದಿರತಕ್ಕಂಥ ಈ ಜಾತಿಗಳನ್ನು ಉತ್ತಮತೆಯನ್ನು ಪ್ರದರ್ಶನ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಹೋಟೆಲ್ಗಳ ಹೆಸರುಗಳನ್ನು ಜಾತಿ, ಉದಾಹರಣೆಗೆ ಬ್ರಾಹ್ಮಿಣ್ಸ್ ಹೋಟೆಲ್ಲು, ಜೈನ್ ತಟ್ಟೆ ಇಡ್ಲಿ, ಗೌಡಾಸು ಮಿಲಿಟರಿ ಹೋಟೆಲ್ಲು, ವೀರಶೈವ ಖಾನಾವಳಿ, ಈ ರೀತಿಯ ಒಂದು ಜಾತಿಯ ಉತ್ತಮತೆಯನ್ನು ಪ್ರದರ್ಶನ ಮಾಡುವ ನಿಟ್ಟಿನಲ್ಲಿ ಆ ಒಂದು ಜಾತಿ ಹೆಸರನ್ನು ಇಟ್ಕೊಂಡು ಇವತ್ತು ಶೋಷಣೆಯನ್ನು ಮಾಡ್ತಾ ಇದ್ದೇವೆ ಅಂತ ನಮಗೆ ಅನಿಸ್ತಾ ಇದೆ. ಅನ್ಸೋದೇನೆಂದರೆ ಅದು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಾಣ್ತಾ ಇದೆ ಅದು. ಯಾಕೆಂದರೆ
ಎಲ್ಲ ಜಾತಿಯ ವರ್ಗದವರು, ಎಲ್ಲ ಧರ್ಮದವರು ಕೂಡ ಹೋಟೆಲ್ಗಳನ್ನು ಇಟ್ಕೊಂಡಿರುವಂಥದ್ದು.
ಹೌದು
ಅಂದರೆ ಅದರಿಂದ ಕೆಲಸವನ್ನ ಅಥವಾ ಉದ್ಯೋಗ ಸೃಷ್ಟಿ, ಇದು ಹೇಗೆ ಯಾವ ರೀತಿಯಾಗಿ ಪರಿಣಾಮ ಬೀಳುತ್ತೆ, ಅನ್ಯ ಜಾತಿಯವರ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀಳುತ್ತೆ ಅಂತ ಹೇಳ್ತೀರಾ?
ನೋಡಿ, ಈಗ ಏನಂತಂದ್ರೆ ಈಗ ಗೌಡಾಸ್ ಸಾಮಾನ್ಯವಾಗಿ ನಾವೆಲ್ಲ ನೋಡ್ತಾ ಇದ್ದೀವಿ, ಇವತ್ತು ಏನು ಜಾತಿಯ ಮೇಲೆ ಪ್ರತಿಯೊಂದು ಕೂಡ ನಿಂತು ಹೋಗ್ಬಿಟ್ಟಿದೆ. ಪ್ರತಿಯೊಂದು ನಡೆಯತಕ್ಕಂಥದ್ದು ಇವತ್ತು ಜಾತಿ ಮೇಲೇನೆ. ಸೊ ಈಗ ನಮ್ಮ ಬ್ರಾಹ್ಮಣ ತಟ್ಟೆಲಿ ಭಾಳ ಚೆನ್ನಾಗಿ ಮಾಡ್ತಾರೆ, ಏನೋ ಒಂದು ಉತ್ತಮತೆ, ಏನೋ ಭಾಳ ಗ್ರೇಟ್ ಅನ್ನುವಂಥ ಒಂದು ಮನೋಭಾವ ಜನಗಳಲ್ಲಿ ಒಂದು ಅದಾಲಿ ಬೇರೂರು ಬಿಟ್ಟಿದೆ. ಅದನ್ನು ನಾವು ಬೇರೆ ಸಮೇತ ಕಿತ್ತಾಕಬೇಕು. ಮನುಷ್ಯತ್ವ, ಮಾನವೀಯತೆಯನ್ನು ನಾವು ಕಾಣಬೇಕಾಗಿದೆ ಇವತ್ತಿನ ಸಮಾಜದಲ್ಲಿ. ಸೊ ಈಗ ಏನಾಗುತ್ತಂದ್ರೆ ನೋಡಿ, ಬ್ರಾಹ್ಮಿಣ್ಸ್ ಹೋಟೆಲ್ ಆಗಿರ್ಬೋದು, ಜೈನ್ ತಟ್ಟೆಡ್ಲಾಗಿರ್ಬೋದು, ಅಥವಾ ಏನು ಗೌಡಾಸು ಮಿಲಿಟರಿ ಹೋಟ್ಲ್ಗಳಾಗಿರ್ಬೋದು, ಈ ಥರದ್ದೆಲ್ಲ ಸಾಕಷ್ಟಿದೆ. ಅದೇ ರೀತಿ ಯಾವ್ದಾದ್ರು ದಲಿತರ ಹೋಟೆಲ್ಗಳನ್ನು ಇಟ್ಕೊಂಡಿದ್ದಾರಾ? ತಾವು ನೋಡಿದಿರಾ? ಎಲ್ಲೂ ಇಲ್ಲ. ಯಾಕೆ ಅಂತಂದರೆ ವ್ಯಾಪಾರೋದ್ಯಮಗಳಲ್ಲಿ ಅವರೇ ಹೆಚ್ಚುಗಾರಿಕೆ ಇರಬೇಕು.
ಅಂದ್ರೆ ದಲಿತರ ಬೋರ್ಡನ್ನು ಹಾಕಬೇಕು, ಹೋಟೆಲ್ ಹೆಸರು ಇಡಬೇಕು ಅಂತ ಹೇಳ್ತಿದ್ರೆ ಅಥವಾ ಏನು ಅಂತ ಹೇಳಿ ನೀವು ವಾದ ಏನು ಅಂತ?
ಹಾಗಲ್ಲ, ನಮ್ಮ ವಾದ ಏನಂತಂದರೆ ಯಾವುದೇ ರೀತಿಯ ತಿನ್ನುವಂಥ ಆಹಾರದಲ್ಲೂ ಕೂಡ ನಾವು ಜಾತಿಯನ್ನು ಇಟ್ಕೊಂಡು ಮಾಡುವಂಥದ್ದು ಏನಿದೆ, ಸಾಕಷ್ಟು ಹೆಸರುಗಳಿದೆ, ಪ್ರಕೃತಿ ಹೆಸರುಗಳನ್ನ ಇಟ್ಕೊಳ್ಳಿ. ಯಾಕೆ ಜಾತಿ ಹೆಸರನ್ನೇ ಯಾಕೆ ಇದರಲ್ಲಿ ಬಳಸ್ಕೋಬೇಕು?
ಈಗ ಉದಾಹರಣೆಗೆ ನಾವು ಬೇರೆ ಯಾವುದೋ ಒಂದು ಫಾರಿನ್ ಕಂಟ್ರಿಯಿಂದ ಯಾರೊಬ್ಬ ಒಬ್ಬ ಪ್ರಜೆ ಬರ್ತಾನೆ ನಮ್ಮ ಭಾರತದಲ್ಲಿ, ಗೌಡಾಸ್ ತಟ್ಟೆ ಇಡ್ಲಿ, ಜೈನ್ ತಟ್ಟೆ ಇಡ್ಲಿ, ಅಥವಾ ಇನ್ನೇನೋ ಒಂದು ಹೆಸರನ್ನ ಇಟ್ಕೊಂಡು ಅಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಏನು ಅನ್ಸುತ್ತೆ ಅವ್ರಿಗೆ? ಈ ಸಮಾಜದಲ್ಲಿ, ಈ ಒಂದು ಭಾರತದಲ್ಲಿ ಜಾತಿ ಇನ್ನೂ ಬೇರೂರಿದೆಯಾ, ಇನ್ನೂ ಅನಾಗರಿಕರಿದ್ದಾರಾ, ಇನ್ನೂ ನೀಚ ಪದ್ಧತಿಗಳು ಇನ್ನೂ ಇದೆಯಾ, ಯಾಕೆ ಇವತ್ತು ಅಭಿವೃದ್ಧಿ ಹೊಂದಾಗ್ತಾ ಇಲ್ಲ? ಇವತ್ತೇನು ನಮ್ಮ ಭಾರತ ಅಭಿವೃದ್ಧಿ ಹೊಂದಬೇಕು ಅಂದರೆ ಈ ಥರದ ಒಂದು ನೀಚ ಪದ್ಧತಿಗಳನ್ನು ನಾವು ಕೈ ಬಿಡಬೇಕು, ನಿರ್ಮೂಲನೆ ಮಾಡಬೇಕು. ಯಾವಾಗ ಸಾಕಷ್ಟು ಕಾನೂನುಗಳು ಇದ್ದು ಸಹಿತ ಅನೇಕ ಇವತ್ತು ಸ್ವಾಮೀಜಿಗಳನ್ನ ಸಾಕಷ್ಟು ಮಠ ಮನೆಗಳನ್ನ ನೋಡ್ತಾ ಇದ್ದೀವಿ. ಯಾವ ಸ್ವಾಮಿಗೂ ಜಾತಿ ವಿರುದ್ಧವಾಗಿ ಅವರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಜಾತಿ ವಿರುದ್ಧವಾಗಿ ಜಾತಿ ನಿರ್ಮೂಲನೆ ಮಾಡೋದಕ್ಕೆ ಎಷ್ಟು ಸ್ವಾಮೀಜಿಗಳು ಇವತ್ತು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಜಾತಿಗೆ ಒಬ್ಬೊಬ್ಬ ಸ್ವಾಮೀಜಿಗಳನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಇನ್ನು ಜಾತಿಯನ್ನು ಜಾಸ್ತಿಯನ್ನು ಹುಟ್ಟಾಕ್ತಾ ಇದ್ದಾರೆ. ಸೊ ಈ ಥರ ಇದು ಯಾವ ಉದ್ದೇಶಕ್ಕೋಸ್ಕರ? ಯಾರು ಮನುಷ್ಯರೇ ಅಲ್ವಾ ಇವತ್ತು, ಪ್ರಾಣಿಗಿಂತ ಕಡೆನಾ ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ.
ಯಾರಿಗೆ ದೂರನ್ನ ಕೊಟ್ಟಿದ್ದೀರಿ, ಯಾವಾಗ ದೂರನ್ನ ನೀಡಿದ್ದೀರಾ ಅಂತ?
ನೋಡಿ, ಈ ಸಂಬಂಧವಾಗಿ ನಾವು ಈಗ already director general of police ಅವರಿಗೆ ಈ ಒಂದು ವಿಚಾರದಲ್ಲಿ ನಿರ್ಮೂಲನೆ ಮಾಡಬೇಕು ಮತ್ತು ತೆರವುಗೊಳಿಸಬೇಕು, ನಾಮಫಲಕವನ್ನು ತೆರವುಗೊಳಿಸಬೇಕು ಅಂತೇಳಿ ನಾವು ಆಲ್ರೆಡಿ ದೂರನ್ನು ಕೊಟ್ಟಿದ್ದೀವಿ. ಸೊ ಆ ಸಂಬಂಧವಾಗಿ ಸಂಬಂಧಪಟ್ಟಂಥ ಪೊಲೀಸ್ ಠಾಣೆಗಳಿಗೆ ಈಗ ರೆಫರ್ ಮಾಡಿದ್ದಾರೆ. ಸೊ ಈ ಪೊಲೀಸ್ನವ್ರು ಏನು ಹೇಳ್ತಿದ್ದಾರೆ, ಈ ಜಾತಿ ನಾಮಫಲಕಗಳನ್ನು ತೆರವುಗೊಳಿಸೋದಕ್ಕೆ ನಮಗೆ ಅಧಿಕಾರ ಇಲ್ಲ, ಇದು BBMPನವರಿಗೆ ಸಂಬಂಧಪಟ್ಟಿದ್ದು, ನೀವು ಅವ್ರಿಗೆ ಕೇಳ್ಕೊಳ್ಳಿ ಅಂತ ಕೇಳ್ತಿದ್ದಾರೆ. BBMPನವರಿಗೆ ನಾವು ಅರ್ಜಿನ ಇವು DG ಅವರು ಕೊಟ್ಟರೆ, BBMPಗೆ ರೆಫರ್ ಮಾಡಿದ್ರೆ BBMP ಏನು ಹೇಳ್ತಾರೆ, BBMPನವರು ಆಯುಕ್ತರು ಈ ಜಾತಿ ನಾಮಫಲಕಗಳನ್ನು ತೆರವುಗೊಳಿಸೋದಕ್ಕೆ ನಮ್ಮಲ್ಲಿ BBMP ಕಾಯ್ದೆಯಲ್ಲಿ ಯಾವುದೇ ಅಧಿಕಾರ ಇಲ್ಲ ಅಥವಾ ಯಾವುದೇ ಸೆಕ್ಷನ್ಗಳಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಈಗ ನಾವು ಈ ಸಂಬಂಧವಾಗಿ ಹೊಸ ಒಂದು ಕಾನೂನನ್ನು ಸೃಷ್ಟಿ ಮಾಡಬೇಕಾಗತ್ತೆ. ಸೊ ಅಂದರೆ ನಾನು ಹೇಳ್ತಾ ಇರೋದೇನೆಂದರೆ, ಸಂವಿಧಾನ ಎಲ್ಲ ಕಾನೂನುಗಳ ಅಪ್ಪ ಸಂವಿಧಾನ. ಪ್ರತಿಯೊಂದು ಕಾನೂನುಗಳು ಕೂಡ ಸಂವಿಧಾನದ ಆಶಯದಲ್ಲಿ ಕೆಲಸವನ್ನು ಮಾಡಬೇಕಾಗತ್ತೆ. ಇವರು BBMP ಆ್ಯಕ್ಟಲ್ಲಿ ಇದಿಲ್ಲ ಅಂತ ಹೇಳಿದ್ರೆ ಸಂವಿಧಾನದಲ್ಲಿ ಏನು ಹೇಳ್ತದೆ ಆರ್ಟಿಕಲ್ 17, ಅಸಮಾನತೆಯನ್ನು ತೊಲಗಿಸ್ಬೇಕು, ಸಮಾನತೆಯನ್ನು ಕಾಣಬೇಕು ಪ್ರತಿಯೊಂದು ವಿಚಾರದಲ್ಲಿ. ಸೊ ಅದರಿಂದ ನಾವು ಕಾನೂನುಬದ್ಧವಾಗಿ ಏನಿದೆ ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥ ಈ ಒಂದು ನಡೆಗಳು ಇವತ್ತೆಲ್ಲ ನೋಡ್ತಾ ಇದ್ದೀವಿ. ಜಾತಿ ಹೆಸರಲ್ಲಿ ಈ ಹೋಟೆಲ್ಗಳು ಮಾಡ್ತಕ್ಕಂಥದ್ದು ಸಂವಿಧಾನದ ವಿರುದ್ಧವಾಗಿಯೇ. ಇವತ್ತು ನಾವು ಒಂದು ವಾಹನಗಳ ಹೆಸರು, ವಾಹನಗಳ ಮೇಲೆ ನೋಡ್ತಾ ಇದ್ದೀವಿ, ಗೌಡಾಸ್, ಲಿಂಗಾಯತ್, ಕುರುಬಾಸ್, ಜೈನ್, ಬ್ರಾಹ್ಮಣ್ ಅಂತ. ಏನಕ್ಕೆ ಅದೆಲ್ಲ ಅಂದರೆ ಇನ್ನೊಂದು ಜಾತಿಯನ್ನ ಏನೋ ಕೀಳು ಮಟ್ಟದಲ್ಲಿ ಕಾಣುವಂಥದ್ದ ಇದೆಲ್ಲ.
ಅಂದ್ರೆ ಈಗ ಅವರ ಜಾತಿ ಅಥವಾ ಧರ್ಮದ ಹೆಸರನ್ನ ಅವರ ವಾಹನದ ಮೇಲೆ ಹಾಕ್ಲಿಕ್ಕೆ ಹಕ್ಕಿಲ್ಲ ಅಂತ ಹೇಳ್ತೀರಾ ಅಥವಾ ಹೇಗೆ?
ಅಲ್ಲ, ಹಾಕಬಾರ್ದು. ಯಾಕೆ ಹಾಕ್ಬೇಕು? ಅವರವರ ಧರ್ಮ ನೋಡಿ, ಧರ್ಮ ಜಾತಿ ನಾವೆಲ್ಲ ಯಾವುದನ್ನು ಅಪೋಸ್ ಮಾಡೋದಿಲ್ಲ. ಅವರ ಧರ್ಮ ಅವರ ಜಾತಿ ಅವರಿಗೆ ಬಿಟ್ಟಿರ್ತಕ್ಕಂಥದ್ದು, ಅವರ ವೈಯಕ್ತಿಕ. ಇದನ್ನು ಸಾಮಾಜಿಕ ಎಲ್ಲರೂ ಕೂಡ ನಾವು ಬದುಕ್ತಾ ಇದ್ದೀವಿ. ಪ್ರತಿಯೊಂದು ಜಾತಿ ಧರ್ಮ ಎಲ್ಲರೂ ಕೂಡ ನಾವು ಸರ್ವ ಜನಾಂಗದ ಶಾಂತಿಯ ತೋಟದಂತೆ ನಾವು ಬದುಕ್ತಾ ಇದ್ದೀವಿ. ಸೊ ಇಂತಹ ಸಂದರ್ಭದಲ್ಲಿ ಈ ಜಾತಿಯ ಒಂದು ವೈಭವೀಕರಣ, ಜಾತಿಯ ಒಂದು ಉತ್ತಮತೆ ಪ್ರದರ್ಶನ ಒಂದು ಭಾಗದವ್ರು ಮಾಡಿದ್ರೆ, ಒಂದು ಸಮುದಾಯದವ್ರು ಮಾಡಿದರೆ ಮತ್ತೊಂದು ಸಮುದಾಯದವ್ರ ಕತೆ ಹಾಗಾದ್ರೆ ಅವ್ರು ಬದುಕೋದು ಬೇಡವಾ? ಅವ್ರಿಗೆ ಬದುಕು ಬೇಡವಾ? ಅವ್ರ ಜೀವನ ಬೇಡವಾ? ಅವ್ರಿಗೆ ದುಡಿಮೆ ಬೇಡವಾ?
ಈಗ ಇವರು ಏನು ಜೈನು ಬ್ರಾಹ್ಮಿಣ್ಸು ಹೋಟೆಲ್ಗಳು ಮಾಡಿದ್ರೆ ಅಲ್ಲಿ ಮಾತ್ರ ಆಹಾರ ನಾವು ಭಾಳ ಚೆನ್ನಾಗಿದ್ದೀವಿ, ನಾವು ತಿನ್ನೋ ಒಳ್ಳೆ ಆಹಾರ ಇರ್ತದೆ, ನಮ್ಮಲ್ಲ ಬಂದು ತಿನ್ಕೊಂಡು ಹೋಗಿ ಅಂತ. ಹಂಗಾದ್ರೆ ಬೇರೆಯವರು ಹಾಗಾದ್ರೆ ಅವರು ಬದುಕೋದು ಬೇಡವಾಗಾದ್ರೆ? ಅವ್ರ ಹೋಟೆಲ್ಗಳು ಇಟ್ಕೊಳ್ಳೋದು ಬೇಡ, ಅಂಗಡಿಗಳು ಇಟ್ಕೊಳ್ಳೋದು ಬೇಡವಾ?
ಅಂದ್ರೆ ಇದು ನಿನ್ನೆ ಮೊನ್ನೆ ಬಂದಂತಹ ಪದ್ಧತಿ ಅಲ್ಲ, ಇದು ಅನಾದಿ ಕಾಲದಿಂದನೂ ಕೂಡ ಹೋಟೆಲ್ಗಳಲ್ಲಿ ಈ ರೀತಿಯಾದಂತಹ ನಾಮಫಲಕ ಬರುವಂಥದ್ದು ಸಹಜ ಅನ್ನುವಂಥದ್ದು ಸಾರ್ವಜನಿಕರ ಒಂದು ಮಾತು. ಇದನ್ನು ಯಾವ ರೀತಿಯಾಗಿ ನೀವು ವಿರೋಧ ಮಾಡ್ತಿದ್ದೀರಾ ಅಂತ?
ನೋಡಿ, ಇದು ಸಾಕಷ್ಟು ನೀಚ ಪದ್ಧತಿಗಳು, ಈಗ ದೇವದಾಸಿ ಪದ್ಧತಿಗಳಾಗಿರ್ಬೋದು, ಬೇರೆ ಬೇರೆ ಸಾಕಷ್ಟು ನೀಚ ಪದ್ಧತಿಗಳನ್ನು ದಾರ್ಶನಿಕರು ಕಾನೂನು ಬದಲಾವಣೆ ಆದಂಗೆಲ್ಲ ಆದಂಗೆಲ್ಲ ಸಮಾಜದಲ್ಲಿ ಇದನ್ನ ನಿರ್ಮೂಲನೆ ಮಾಡ್ತಕ್ಕಂಥದ್ದು ಸಹಜವಾಗಿರುತ್ತೆ. ಒಂದು ಸಮಾಜಕ್ಕೆ ಕಳಂಕ ತರುವಂಥದ್ದು, ಒಂದು ಸಮುದಾಯಕ್ಕೆ ಕಳಂಕ ತರುವಂಥದ್ದು ಒಂದು ವಿಚಾರಗಳಿದ್ದಾಗ ಅಂತಹದನ್ನು ಸರ್ಕಾರಕ್ಕೆ ಇವತ್ತು ಮನಸ್ಸಿಲ್ಲ. ಅವರೇ ಜಾತಿ ರಾಜಕಾರಣಗಳು ಮಾಡ್ತಾ ಇದ್ದಾರೆ ಇವತ್ತು, ಸರ್ಕಾರಕ್ಕೆ ಮನಸ್ಸಿಲ್ಲ. ನಾವು ಸರ್ಕಾರಕ್ಕೆ ನಾನು ಹೇಳೋ ಬಯಸಿದ್ದೇನೆಂದರೆ, ಈ ಏನು ಸಾಮಾಜಿಕವಾದಂತಹ ಈ ಒಂದು ಕೀಳು ಮನೋಭಾವವನ್ನು ಈ ಹಿಂದೆ ದಾರ್ಶನಿಕರು, ಸಾಕಷ್ಟು ದಾರ್ಶನಿಕರು ಹೋರಾಟಗಳು ಮಾಡಿದ್ದಾರೆ. ಆದರೆ ಸರ್ಕಾರ ಕಾನೂನುಗಳಿಗಿದೆ ಇವತ್ತು, ಕಾನೂನಾತ್ಮಕವಾಗಿ ನಾವೆಲ್ಲ ಕೆಲಸ ಮಾಡಬೇಕಾಗುತ್ತೆ. ಸಂವಿಧಾನ ಆಶಯದಲ್ಲಿ ಇದು ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು ಇದೆಲ್ಲವೂ ಕೂಡ. ಇದು ಪರೋಕ್ಷವಾಗಿ ನಾನು ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯಾಗಿ ಪರೋಕ್ಷವಾಗಿ ಆಗಲಿ ಪ್ರತ್ಯಕ್ಷವಾಗಿ ಆಗಲಿ ಒಂದು ಜಾತಿಯನ್ನು ಕೀಳ್ಮಟ್ಟದಲ್ಲಿ ಕಾಣ್ತಕ್ಕಂಥದ್ದು, ಶೋಷಣೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಮಾಡೋ ಹಾಗಿಲ್ಲ ಕಾನೂನುಬದ್ಧವಾಗಿ, ಸಂವಿಧಾನಾತ್ಮಕವಾಗಿ. ನಾವು ಅದನ್ನು ಅದರ ಆಶಯದಂತೆ ನಾವು ನಡಬೇಕಾಗುತ್ತೆ. ಸೊ ಅದರಿಂದ ನಮ್ಮ ದೇಶದ ಅಭಿವೃದ್ಧಿಗೆ ಈ ಒಂದು ನೀಚ ಪದ್ಧತಿಗಳನ್ನು ನಾವು ಕೈ ಬಿಡಬೇಕಾಗುತ್ತೆ.
ಓಕೆ, ಮುಂದಿನ ಹೋರಾಟ ಏನು? ಈಗಾಗಲೇ BBMPಗೆ ಹೇಳಿದ್ರಿ, ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ರಿ, ಆದರೆ ನಾಮಫಲಕಗಳನ್ನ ಅಂದ್ರೆ ಜಾತಿ ಹೆಸರು ಇರುವಂಥ ನಾಮಫಲಕಗಳನ್ನ ತೆರವು ಮಾಡಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ.
ಹೌದು,
ಈಗ ಮುಂದಿನ ಹೋರಾಟ ಏನು, ಯಾವ ರೀತಿಯಾಗಿರುತ್ತೆ ನಿಮ್ದು?
ಎಸ್, ನಾವು ಒಂದು ಲಾ ಪೀಪಲ್ ಟ್ರಸ್ಟ್ ವತಿಯಿಂದ ಈ ಒಂದು ಅರ್ಜಿಯನ್ನು ಕೊಟ್ಟಿದ್ದೇವೆ. ಲಾ ಪೀಪಲ್ ಟ್ರಸ್ಟ್ ವತಿಯಿಂದ ಈ ಒಂದು ಅರ್ಜಿಯನ್ನು ಕೊಟ್ಟಿದ್ದೇವೆ. ಈಗ ಆ ಸಂಬಂಧ ಸುಮಾರು ಒಂದು 2 ತಿಂಗಳಾಯಿತು ಕೊಟ್ಟು. ಈಗ BBMPನವರಿಗೆ ತಲುಪಿಸಿದ್ದಾರೆ, ಸಾಕಷ್ಟು ಪೊಲೀಸ್ ಠಾಣೆಗಳಿಗೂ ಕೂಡ ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಎಲ್ಲ ಜಾರ್ಕೊಳ್ಳುವಂಥ ಕೆಲಸಗಳನ್ನು ಇವ್ರು ಮಾಡ್ತಾ ಇದ್ದಾರೆ. ಸೊ ಇನ್ನೂ ಒಂದು ನಾವು ಒಂದು 15 ಡೇಸ್ 1 ಮಂತ್ ನೋಡ್ತೀವಿ. ಯಾವುದೇ ರೀತಿಯ ಅವರು ಕ್ರಮ ಕೈಗೊಳ್ಳಿಲ್ಲ ಅಂತಂದರೆ ನಾವು ಇವರ ವಿರುದ್ಧವಾಗಿ, ಈ ಒಂದು ವ್ಯವಸ್ಥೆಯ ವಿರುದ್ಧವಾಗಿ ನಾವು ಕಾನೂನಾತ್ಮಕವಾದಂಥ ಹೋರಾಟಗಳನ್ನು ನಾವು ಮಾಡಬೇಕಾಗತ್ತೆ, ಮಾಡಲೇಬೇಕಾಗತ್ತೆ.
ಓಕೆ, ಸರ್ಕಾರಕ್ಕೆ ಅಥವಾ ಸಚಿವರಿಗೆ ಏನಾದರೂ ಮನವಿ ಪತ್ರ ಕೊಡುವಂಥದ್ದು, ಈ ವಿಚಾರದ ಬಗ್ಗೆ ಚರ್ಚೆ ಮಾಡುವಂಥದ್ದು ಏನಾದ್ರು ಆಗಿದೆಯಾ ಅಂತ?
ನೋಡಿ, ಯಾವುದೇ ಸರ್ಕಾರಕ್ಕೆ, ಯಾವುದೇ ಸಚಿವರಿಗೆ ನಾವು ಅರ್ಜಿಗಳನ್ನು ಕೊಟ್ಟಾಗಿಯೂ ಸಹಿತ ಅವರೆಲ್ಲ ಡಸ್ಟ್ಬಿನ್ಗೆ ಹಾಕ್ತಾರೆ. ಇಂಥವೆಲ್ಲ ನೋಡೋಕೆ ಹೋಗೋದಿಲ್ಲ. ಯಾಕೆಂದರೆ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಜಾತಿ ರಾಜಕಾರಣ. ಜಾತಿಗಳನ್ನು ಯಾರ್ಯಾರು ಅವ್ರವ್ರ ಜಾತಿಗಳು ಬೇಕೋ ಅವರನ್ನು ಹತೋಟಿಗೆ ಇಟ್ಕೋತಾರೆ, ಅವ್ರಿಗೆ ಮಾತ್ರ ಕೆಲ್ಸಗಳು ಮಾಡ್ತಾರೆ, ಮಾಡಿಕೊಡ್ತಾರೆ. ಇವರು ಯಾರು ಈಗ ಉತ್ತಮ ಜಾತಿಯವ್ರನ್ನ ಹೊರತುಪಡಿಸಿ ಏನು ನಮ್ಮ ಏನು ದಲಿತರು ಅಂತ ಏನು ಹೇಳ್ತಾರೆ, ಅವರು ಬರೀ ಹೋರಾಟಗಳು ಮಾಡಿ ಜೀವನವನ್ನು ಮಾಡುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಯಾರಿಗೂ ಕೂಡ ಮನೆಗೆ ಈಸಿಯಾಗಿ ಕೆಲಸಗಳು ಆಗ್ತಾ ಇಲ್ಲ ಇವತ್ತು. ಎಲ್ಲವೂ ಕೂಡ ಹೋರಾಟ ಮಾಡಿ ಬೀದಿಗೆ ಬಂದು ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದು ನಿಲ್ಲಬೇಕು. ಸರ್ಕಾರಕ್ಕೆ ನಾನು ನಿಮ್ಮ ಒಂದು ಮಾಧ್ಯಮದ ಮೂಲಕ, ವಾಹಿನಿ ಮೂಲಕ ನಾನು ಹೇಳೋದಿಷ್ಟೇ, ಈ ಒಂದು ಅನಿಷ್ಟ ಪದ್ಧತಿಗಳನ್ನು, ನೀಚ ಪದ್ಧತಿಗಳು ಸಾಕಷ್ಟು ವರ್ಷಗಳಿಂದ, ಸಾಕಷ್ಟು ಶತಮಾನಗಳಿಂದ ಇದ್ರೂ ಸಹಿತ ಇದನ್ನ ನೀವು ಸರ್ಕಾರ ಗಮನಿಸ್ತಾ ಇದ್ದೀವಲ್ಲ, ಏನೇ ನಡೀತಾ ಇದೆ ಜಾತಿ ವಿಚಾರಗಳಲ್ಲಿ ಸಾಕಷ್ಟು ಕೋಮು ಗಲಭೆಗಳಾಗ್ತಾ ಇದೆ. ಹಳ್ಳಿ ಹಳ್ಳಿಗಳ ಇವತ್ತು ಕೂಡ ಏನು ಈ ಒಂದು ಕ್ಯಾಸ್ಟಿಸಮ್ ತುಂಬ ಹೋಗಿದೆ. ಸರಿ ನೀರು ಕುಡಿಲಿಕ್ಕೆ ನೀರು ಕೂಡ ಕೊಡ್ತಾ ಇಲ್ಲ, ಬಾವಿನಲ್ಲಿ ಹೋಗ್ಲಿಕ್ಕೆ ಅವಕಾಶ ಇಲ್ಲ, ಮನೆಗಳಲ್ಲಿ ಬಿಟ್ಕೋತಾ ಇಲ್ಲ. ಸೊ ಇಂಥ ಒಂದು ವ್ಯವಸ್ಥೆನ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಹೋಟೆಲ್ಗಳಲ್ಲಿ ಬಿಡ್ತಾ ಇಲ್ಲ, ದೇವಸ್ಥಾನಗಳಲ್ಲಿ ಬಿಡ್ತಾ ಇದೆ. ನೀವು ಪ್ರತಿದಿನ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನೋಡ್ತಾನೆ ಇರ್ತೀವಿ ಇಂಥ ಘಟನೆಗಳು. ನೋಡಿ, ಮೊನ್ನೆ ಕಂಬಾಲಪಲ್ಲಿದಾಯ್ತು, ಆಮೇಲೆ ಮರಕುಂಬಿದಾಯ್ತು, ಏನಾಯ್ತು? ಸೊ ಇಲ್ಲಿ ಮಾರಣ ಹೋಮಗಳೇ ನಡೀತಾ ಇದೆ ಜಾತಿ ವಿಚಾರದಲ್ಲಿ. ಸೊ ಇಂಥ ಒಂದು ಜಾತಿಯ ಒಂದು ಪದ್ಧತಿ ಇವತ್ತು ಬೇಕಾ ಈ ಒಂದು ಸಮಾಜದಲ್ಲಿ? ಇಂಥ ಒಂದು ಆಧುನಿಕ ಪ್ರಪಂಚದಲ್ಲಿ ಒಂದು ಯಾಂತ್ರೀಕರಣ ಇರ್ತಕ್ಕಂಥ ಒಂದು ಯುಗದಲ್ಲಿ ಈ ಒಂದು ನೀಚ ಪದ್ಧತಿಗಳು ಯಾಕೆ ಸರ್ಕಾರ ತಲೆಕೆಡಿಸ್ಕೋತಾ ಇಲ್ಲ? ಯಾಕೆ ಇದನ್ನ ಇನ್ನೂ ಹೀಗೆ ಅದನ್ನ ಸಹಿಸ್ಕೊಂಡು ಬರ್ತಾ ಇದೆ? ನಾನು ಸರ್ಕಾರಕ್ಕೆ ಹೇಳೋದು ಇಷ್ಟೇನೆ. ಆಮೇಲೆ ಏನು ಈ ಮಠ ಮಾನ್ಯಗಳು ಸಮಾಜ ಸುಧಾರಣೆಗೆ ನೀವು ಸಾಕಷ್ಟು ಮೆಸೇಜನ್ನು ಕೊಡಬೇಕು. ಏನು ಮಠ ಮನೆಗಳನ್ನು ಮಾಡಿಕೊಂಡು ನೀವು ಸುಮ್ಮನೆ ಆಶೀರ್ವಾದ ಮಾಡೋದಷ್ಟೇ ಅಲ್ಲ, ಇರುವಂಥ ಬರೀ ರಾಜಕಾರಣಿಗಳಿಗೆ ನೀವು ಮಠ ಮಾನ್ಯಗಳನ್ನು ಕಟ್ಕೊಂಡಿಲ್ಲ. ಸಾಮಾಜಿಕವಾಗಿ ಈ ರೀತಿಯ ಒಂದು ಹೋರಾಟಗಳನ್ನು ಮಾಡಿದ ಯಾವ ಸ್ವಾಮೀಜಿಗಳು ಈ ಜಾತಿ ವಿರುದ್ಧವಾಗಿ ನಿರ್ಮೂಲನೆ ಮಾಡೋದಕ್ಕೆ ಹೋರಾಟಗಳನ್ನು ಮಾಡಿದಿರಿ ನೀವು? ನಾನು ನೇರವಾಗಿ ಪ್ರಶ್ನೆ ಮಾಡ್ತೀನಿ ಮಠ ಮಾನ್ಯಗಳಿಗೆ, ಯಾವ ಯಾವ ಸಂದರ್ಭಗಳಲ್ಲಿ ನೀವು ಹೋರಾಟಗಳನ್ನು ಮಾಡಿದ್ರಿ? ನೀವು
ಅಂದ್ರೆ ನಿಮ್ಮ ಹೋರಾಟಕ್ಕೆ ಆ ಸ್ವಾಮೀಜಿಯವರು ಕೂಡ ಧ್ವನಿಗೂಡಿಸ್ಬೇಕು ಅಂತನಾ, ಸಹಕಾರ ಮಾಡಬೇಕು ಅಂತ ಹೇಳ್ತಿದ್ರಾ?
ಸ್ವಾಮೀಜಿಯವರು ಧ್ವನಿ ಕೊಡಬೇಕು. ಹೌದು, ಎಸ್. ಈ ಒಂದು ವಿಚಾರಕ್ಕೆ ಸ್ವಾಮೀಜಿಗಳು ಈ ಸಮಾಜ ಸುಧಾರಣೆ ಮಾಡೋದಕ್ಕೆ ಸಾಕಷ್ಟು ನೀವು ಪರಿಣಿತರಿದ್ರಿ. ಆಮೇಲೆ ನಿಮಗೆ ಒಂದು ಗೌರವಯುತವಾಗಿ ಒಂದು ಸ್ಥಾನಮಾನಗಳಿದೆ, ನಾವು ನಿಮಗೆ ಗೌರವ ಕೊಡ್ತೀವಿ. ಆದರೆ ನೀವು ಈ ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ಮಾಡಬೇಕು. ನೀವು ಬರೀ ಮಠ ಮಾನ್ಯಗಳನ್ನು ಕಟ್ಕೊಂಡು ಸುಮ್ಮನೆ ಆಶೀರ್ವಾದ ಮಾಡಿ ಕಳಿಸೋದು ಅಲ್ಲ. ಇವತ್ತು ಸಾಕಷ್ಟು ಜನಗಳು ಎಷ್ಟು ದೌರ್ಜನ್ಯಗಳು ನಡೀತಾ, ಕ್ರೈಮ್ಗಳು ನಡೀತಾ ಇದೆ, ಕಾನೂನು ಸುವ್ಯವಸ್ಥೆ ಹಾಳಾಗೋಗಿದೆ. ಏನು ಮಾಡ್ತಾ ಇದ್ದೀರಿ ತಾವೆಲ್ಲ? ಮಠ ಮಾನ್ಯಗಳಾಗಿರ್ಬೋದು ಅಥವಾ ಸರ್ಕಾರದ ಇದು ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥವ್ರು ಇಲಾಖೆಗಳಾಗಿರ್ಬೋದು, ಏನು ಮಾಡ್ತಾ ಇದ್ದೀರಿ? ಈ ರಾಜ್ಯದಲ್ಲಿ ಪ್ರತಿಯೊಂದು ಮೂಲೆ ಮೂಲೆಗಳು ಇವತ್ತು ಹೆಣ್ಣು ಮಕ್ಕಳ ಮೇಲೆ, ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಅನ್ಯಾಯಗಳು, ದೌರ್ಜನ್ಯಗಳು, ಅತ್ಯಾಚಾರಗಳು ನಡೀತಾ ಇದೆ. ಪೋಕ್ಸೋ ನೋಡ್ತಾ ಇದ್ದೀರಲ್ಲ, ಪೋಕ್ಸೋ ನಡೀತಾ ಇದೆ. ಏನು ಮಾಡ್ತಾ ಇದ್ದೀರಿ? ಜಾತಿ ವಿಚಾರದಲ್ಲಿ ಎಷ್ಟು ಇದು ಗಲಾಟೆಗಳಾಗ್ತಾ ಇದೆ. ಪ್ರಕರಣ ಕೇಸ್ಗಳು ಹಾಕೊಂಡು ಕೋರ್ಟು ಕಚೇರಿ ಅಲ್ಕೊಂಡು ದುಡ್ಡುಗಳು ಹಾಳು ಮಾಡ್ಕೊಂಡು ಟೈಮ್ ಸಮಯ ಸಂಬಂಧಗಳನ್ನ ಹಾಳು ಮಾಡಿಕೊಂಡು ಜನಗಳು ಬದುಕಬೇಕಾ ಅನ್ನುವಂಥ ವಿಚಾರದಲ್ಲಿ ನಾನು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ. ಈ ಒಂದು ವಿಚಾರದಲ್ಲಿ ಏನಾದರೂ ಕ್ರಮ ಕೈಗೊಳ್ಳಿಲ್ಲ ಅಂದರೆ ಸರ್ಕಾರ, ನಾವು ಕಾನೂನಾತ್ಮಕ ಹೋರಾಟವನ್ನು ನಮ್ಮ ಲಾ ಪೀಪಲ್ ಟ್ರಸ್ಟ್ ವತಿಯಿಂದ ನಾವು ಹೋರಾಟವನ್ನು ಮಾಡಲೇಬೇಕಾಗುತ್ತೆ.
Yes sir, thank you sir.
ನಮಸ್ಕಾರ.
ಇದಿಷ್ಟು ವಕೀಲರಾದಂತಹ ಗೋವರ್ಧನ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.